ಕುರುಗೋಡು ಬಳಿಯ, ಸಿದ್ದರಾಂಪುರ ಗ್ರಾಮದಲ್ಲಿ. ರಂಭಾಪುರಿ ಜಗದ್ಗುರುಗಳ, ಅದ್ದೂರಿ ಅಡ್ಡಪಲ್ಲಕ್ಕಿ ಮಹೋತ್ಸವ, ವಿಜೃಂಭಣೆಯಿಂದ ಜರುಗಿತು. ಹೌದು, ಸಿದ್ದರಾಂಪುರ ಗ್ರಾಮದ, ಶ್ರೀ ಸಿದ್ದೇಶ್ವರ ಮಠದ, ಪರಮಪೂಜ್ಯ, ಚಿದಾನಂದ ತಾತನವರ ನೇತೃತ್ವದಲ್ಲಿ. ಈ ಕಾರ್ಯಕ್ರಮ ನೆರವೇರಿದ್ದು, ಶ್ರೀಮದ್ ಜಗದ್ಗುರು, ರಂಭಾಪುರಿ ಶ್ರೀಗಳ. ಪುರ ಪ್ರವೇಶದಿಂದ, ನೂರಾರು ಮುತೈದೆ ಮಹಿಳೆಯರು, ಪೂರ್ಣ ಕುಂಭ ಕಳಸ ಹೊತ್ತು. ಸಿದ್ದರಾಂಪುರ ಗ್ರಾಮದ, ಗವಿಸಿದ್ದೇಶ್ವರ ಬೆಟ್ಟದಿಂದ. ಗ್ರಾಮದ ಮುಖ್ಯ ರಸ್ತೆಗಳ ಮೂಲಕ, ಡೊಳ್ಳು ಕಳಸ ಮೇಳ. ಮಂಗಳ ವಾದ್ಯ, ಭಜನೆ, ವೇದ ಘೋಷಗಳೊಂದಿಗೆ, ಭವ್ಯ ಮೆರವಣಿಗೆಯ ಮೂಲಕ, ಸಿದ್ದೇಶ್ವರ ತಾತನವರ, ಗದ್ದುಗೆಗೆ, ಆಗಮಿಸಲಾಯಿತು.
ಇನ್ನು, ಇದೇ ಸಂದರ್ಭದಲ್ಲಿ, ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ, ದಿವ್ಯ ಸಾನ್ನಿಧ್ಯದಲ್ಲಿ. ಧರ್ಮಸಭೆ ಕಾರ್ಯಕ್ರಮ, ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನ, ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ, ಸ್ವಾಮಿಗಳು ವಹಿಸಿಕೊಂಡು. ಆಗಮಿಸಿದ್ದ ಸಾವಿರಾರು ಭಕ್ತ ವೃಂದಕ್ಕೆ, ಶುಭ ಆಶೀರ್ವಚನ, ನೀಡಲಾಯಿತು. ಈ ಸಂದರ್ಭದಲ್ಲಿ, ಶ್ರೀಮಠದ ಒಡೆಯರಾದ, ಪರಮಪೂಜ್ಯ, ಚಿದಾನಂದ ತಾತನವರು ಸೇರಿದಂತೆ. ಈ ಭಾಗದ, ಧರ್ಮಪರಿಷತ್ತಿನ, ವಾಮದೇವ ಶಿವಾಚಾರ್ಯರರು, ಸೋಮನಾಥ ಶಿವಾಚಾರ್ಯರು, ಕಲ್ಯಾಣ ಶ್ರೀಗಳು, ಶಿವಪ್ರಕಾಶ ಶರಣರು ಸೇರಿದಂತೆ, 20ಕ್ಕೂ ಹೆಚ್ಚು, ಮಠಾಧೀಶರು ಭಾಗಿಯಾಗಿದ್ದರು.